Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಚಂದನ ಪಕ್ಕದಲ್ಲಿ ಕುಡ್ಸ್ಕೊಂಡು ಏನಪ್ಪ ಮಾಡ್ತಿದ್ದಾಳೆ ಅಂತ ಅನ್ಕೋಬೋದು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡ್ಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ತಕ್ಷಣ ನೀವೇ ನೋಡ್ಬೋದು. ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ ನಿಮ್ಗೆ ಆಲ್ರೆಡಿ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ. ಸೊ ನಾನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಚಂದುಗೆ ಮೇಕಪ್ ಮಾಡೋಣ ಅಂತ. ಸೊ ನಾನು ಮಾಡ್ತಿರೋ ಪ್ರಾಡಕ್ಟ್ಗಳು ಬಂದು ಮಾಮಾ ಅರ್ತ್ ಫೌಂಡೇಶನು, ಕಾಂಪ್ಯಾಕ್ಟು, ಮತ್ತು I shade, ಒಂದು ಸ್ಟಿಕ್ಕರು ಮತ್ತು ಲಿಪ್ಸ್ಟಿಕ್ಕು. ಎಷ್ಟು ಐಟಮ್ಸು ಈ ಫೈವ್ ಐಟಮ್ಸಲ್ಲಿ ಫೈವ್ ಐಟಮ್ಸ್ ಈ ಫೈವ್ ಐಟಮ್ಸಲ್ಲಿ ನಾನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಚಂದಿಗೆ ಯಾವ ಥರ ಮೇಕಪ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲೊಂದು ಕರ್ಚಿಫ್ ತಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಇದು ಎಷ್ಟು ದೊಡ್ಡದಾಗಿದೆ ಅಂತ. ಇದನ್ನು ಎಷ್ಟು ಲೇಯರ್ ಮಾಡ್ತಾ ಇದ್ದೀನಿ ನೋಡಿ. Two layer, four layer, six layer ಇದೆ. ಸೊ ಯಾವುದೇ ಕಾರಣಕ್ಕೂ ಕಾಣಿಸಲ್ಲ. ಸೊ ಇದನ್ನ ಕಣ್ಣು ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಣಿಸ್ತಿಲ್ಲ. ಚಂದ ಕಣ್ಣು ಕಟ್ಕೊಂಡೆ. ಚಂದು ಎಲ್ಲಿದ್ಯಾ? ಕ್ಯಾಮ್ರಾ ಕರೆಕ್ಟಾಗಿ ಕೂತಿದ್ದೀನಾ?
ಹ್ಮ್ ಹ್ಮ್
ನೀನು ಕರೆಕ್ಟಾಗಿ ಕೂತಿದ್ಯಾ? ಹ್ಞೂ. ಫ್ರೆಂಡ್ಸ್, ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಇದನ್ನ ಟ್ರೈ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ವಿ. ಕೈ ಕರೆಕ್ಟಾಗಿ ಹಾಕಣ್ಣ ಹಾಕಣ್ಣ ಎಲ್ಲ ಬಾ, ನಕ್ಬೇಡ ಕಣೆ, ನಕ್ಬಾರ್ದು. ಫ್ರೆಂಡ್ಸ್ ಜಾಸ್ತಿ ನಗ್ತಾ ಇದ್ದಾಳೆ. ಒಂಚೂರು ಕಾಣಿಸ್ತಾ ಇಲ್ವಲ್ಲಪ್ಪ. ಫ್ರೆಂಡ್ಸ್, ಮಾಮಾ ಅರ್ತ್ ಪ್ರಾಡಕ್ಟ್ ಆಗಿರೋದಕ್ಕೆ ಚೆಂದಾಗಿ ಹಚ್ತಾ ಇದ್ದೀನಿ. ಬೇರೆ ಪ್ರಾಡಕ್ಟ್ ಆಗಿದ್ರೆ ಹಚ್ತಾ ಇರಲಿಲ್ಲ. ಮಾಮಾ ಅರ್ಥದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿರಲ್ಲ. ಸೊ ಕೆಮಿಕಲ್ ಫ್ರೀ ಇರುತ್ತೆ. ಬೆಂಡರ್ ಏನು ಯೂಸ್ ಮಾಡ್ತಾಯಿಲ್ಲ, ನಾನು ಹ್ಯಾಂಡಲ್ಲೇ ಮಾಡ್ತಾಯಿದ್ದೀನಿ. ಕೈಲಿ ಫ್ರೆಂಡ್ಸ್ ಸ್ವಲ್ಪ ಫುಲ್ ಏನು ಕಾಣಿಸ್ತಿಲ್ಲ, ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ನನಗೆ ಗೊತ್ತಿಲ್ಲ ಹೆಂಗೆ ಮಾಡ್ತೀನಿ ಅಂತ. ಆದರೆ ಚಂದನ ಮಾಡ್ತಾಯಿದ್ದೀನ. ಬೆಂಡಾಗಿದೆಯಾ ಕರೆಕ್ಟಾಗಿ ಗೊತ್ತಿಲ್ಲ. ಕಾಂಪಕ್ ಫೌಂಡೇಶನ್ ನಗ್ಬೇಡ ಫ್ರೆಂಡ್ಸ್. ಐದು ಪ್ರಾಡಕ್ಟ್ ಯೂಸ್ ಮಾಡಿ ಮೇಕಪ್ ಹೆಂಗೆ ಬರುತ್ತೆ ಅಂತ ಸೀರಿಯಸ್ಲಿ ಗೊತ್ತಿಲ್ಲ
ಹಿಂಗೆ ಕೋಳಿ ಮರಿ ಕೋಳಿ ಮರಿ ಕೊಲ್ಬಿಟ್ಟ.
ಫ್ರೆಂಡ್ಸ್. ಇವಾಗ ಬೇಸ್ನ ಮಾಡಿದೆ, ಇವಾಗ ನೆಕ್ಸ್ಟು ಸ್ಟಿಕ್ಕರ್ ಹಾಕ್ಬಿಡೋಣ. ಸೊ ಇದು ಲೆಂತ್ ನೋಡ್ಕಲ್ಲ, ಈ ಐಬ್ರೋ ಈ ಕಡೆದು, ಈ ಐಬ್ರೋ ಈ ಕಡೆದು, ಮೂಗ್ ಲೈನ್ ನೋಡ್ಕೊಬೋದು.
ಕೋಳಿ ಮರಿ.
ಸೊ ಸ್ಟಿಕ್ಕರ್ ಕೂಡ ಹಾಕ್ತೆ.
ಎಂದು ಮಾತ್ರ ನಮ್ಮ ಮೈ ಮೇಲೆ ತಿನ್ಕೋಬೇಡ.
ಸೊ ನೆಕ್ಸ್ಟು ಯಾವ ಕಲರ್ ಅಂತ ಗೊತ್ತಿಲ್ಲ. ಕಣ್ಣು ಮುಚ್ಚಿದ್ಯಾ?
ಚೆನ್ನಾಗಿದ್ನ ಅವನು. ಗ್ಯಾಸ್ಟ್ರಿಕ್ ಒಂದು ಮಡಿಕೊಂಡಿದ್ದ ಅಷ್ಟೇ ಅವನು.
ಮಿಕ್ಸ್ ಕಲರ್ ಫ್ರೆಂಡ್ಸ್, ಯಾವ್ಯಾವ ಕಲರ್ ಎತ್ಕೊತಾ ಇದ್ದೀನಿ ಅಂತಲೂ ಗೊತ್ತಿಲ್ಲ. ಸೊ ಯಾವ ಬ್ರಷ್ ಯೂಸ್ ಮಾಡಿಲ್ಲ, ನನ್ನ ಕೈನಿ ನನ್ನ ಬೆರಳುಗಳೇ ಬ್ರಷ್ ಆಗಿ ವರ್ಕ್ ಮಾಡ್ತಾ ಇದೆ.
ಏನೇನು ಕಾಯಿಲೆ ಮನುಷ್ಯನಿಗೆ ಸಾಯಕ್ಕೆ ಒಂದು ಏನಾರು ಒಂದು ಅದೇನು ದೊಡ್ಡ ಕಾಯಿಲೆಗಳ ಹೆಚ್ಚು ಕಡಿಮೆ ಏನೇನೋ ಬರ್ತಾವ ಕಾಯಿಲೆ ಇಟ್ಟು
ಅವರಂಗೆ ಬರ್ತಾ.
ಅವನ ಕಾಯಿಲೆ ಇಡ್ತಾರೆ.
ಸಿಂಪಲಾಗಿ ಆಗುತ್ತೆ.
ಅಯ್ಯೋ ಕ್ಯಾನ್ಸರ್ ಅಲ್ವಾ?
ಲಿಪ್ಸ್ಟಿಕ್ ಎಲ್ಲಿದೆ? ಕೈ ಕೊಡಿ ಮೇಡಮ್. ಹ್ಞೂ ಫ್ರೆಂಡ್ಸ್, ಇದು ಚಾಲೆಂಜಿಂಗ್ ಅಂದರೆ ನಂಗೆ ಚಂದ ಹತ್ತಿರೋದಕ್ಕೆ ಹೆಂಗೆ ಬರ್ತೈತೆ ಇಲ್ವೋ ಅನ್ನಿಸ್ತೈತೆ. ಬಾಯ್ ತೆಗಿ. ಅಲ್ಲಿ ಬಿಡ್ಬೇಡ, ಅಲ್ಲಿ ಬಿಟ್ರೆ ನಾನು ಹೆಂಗಾಕ್ಲಿ ಲಿಪ್ಸ್ಟಿಕ್ಕು?
ಏನಿಲ್ಲ ಅಂದ್ರಂತ.
ಅಲ್ಲಿ ಬಿಡ್ಬೇಡ ಕಣೆ, ಅಲ್ಲಿ ಬಿಟ್ರೆ ಹೆಂಗೆ ಹಾಕಕ್ಕಾಯ್ತದೆ?
ದೇವ್ರೇ ಭಗವಂತ.
ಲಾಸ್ಟ್ ಬಾರಿ ಅಳ್ಬಿಡ್ಬೇಡ, ಅಳ್ಬಿಟ್ರೆ ಅಲ್ಗೆ ಮೆತ್ತುತ್ತೀನಿ ಅಷ್ಟೇ. ಅಳ್ಬಿಡ್ಬೇಡ. ಅಲ್ಲ ಎಲ್ಲಿದ್ಯಾ? ಬಾ ಮುಂದೆ. ಅಲ್ಲಿ ಬಿಡ್ಬಾರ್ದು, ಅಲ್ಲಿ ಬಿಟ್ರೆ ಲಿಪ್ಸ್ಟಿಕ್ ಸರಿ ಬರಲ್ಲ.
ಕೊಕ್ಕೊ ಕೋಳಿ ಖರ ಮಸಾಲೆ, ಕೊಕ್ಕೊ ಕೋಳಿ ಖರ.
ಅಲ್ಲೇ ಅಲ್ಲಿ ಅಲ್ಲೂ ಕಾಲ್ ಮಾಡ್ತಿದ್ದೀನಿ.
ಎಲ್ಲ ಬಾಯ್ ಫ್ರೀ ಬಿಡೆ. ಫ್ರೆಂಡ್ಸ್, ಇವಾಗ ಫೈನಲ್ ಐದು ಪ್ರಾಡಕ್ಟು ಕೂಡ ಹಾಕಿದ್ದೀನಿ. ಹಾಕಿದ್ಮೇಲೆ ಹೆಂಗೆ ಕಾಣಿಸ್ತಿದ್ದಾಳ ಗೊತ್ತಿಲ್ಲ, ಯಾಕಂದ್ರೆ ತೆಗಿತಿದ್ದೀನಿ. ಫ್ರೆಂಡ್ಸ್, ಫೈನಲಿ ಒಳ್ಳೆಕ್ಕು. ಫ್ರೆಂಡ್ಸ್, ಒಂದು ರೇಂಜಿಗೆ ಮಾಡಿದ್ದೀನಿ ಅಲ್ವಾ, ಎಲ್ಲ ಕರೆಕ್ಟಾಗಿ ಮಾಡಿದ್ದೀನಿ. ಲಿಪ್ಸ್ಟಿಕ್ ಕರೆಕ್ಟಾಗಿ ಹಾಕಿದ್ದೀನಿ, ಸ್ವಲ್ಪ ಅಷ್ಟೇ ಆ ಕಡೆ ಈ ಕಡೆ ಹೋಗಿದೆ. ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ಥರ ಕಂಟೆಂಟ್ ವೀಡಿಯೋಗಳು ಬೇಕು ಅಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಂದು ಜೊತೆ ಮದನ್ ಜೊತೆ ಯಾವ ಥರ ವೀಡಿಯೋ ಬೇಕು ಅಂತಲೂ ಕೂಡ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಇದೊಂದು ಟ್ರೈ ಅಷ್ಟೇ, ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಮಾಡಿದ್ವಿ. ಇವತ್ತಿನ ಈ ವಿಡಿಯೋ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಹೇಗಿದೆ ಅಂದ್ಬಿಟ್ಟು ತಿಳಿಸೋದಂತೂ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye and love you all.
Bye.